ಒಂದು ರೀತಿ ಘನಘೋರ ದುರಂತಕ್ಕೆ ಇವತ್ತು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಡಣಾಯಕನಹಳ್ಳಿ ಕೊಪ್ಪಲು ಗ್ರಾಮದ ವಿದ್ಯಾರ್ಥಿ, ಪಿ ಯು ಸಿ ಓದ್ತಿದ್ದಂತಹ ವಿದ್ಯಾರ್ಥಿ ಈಶ್ವರ್ ಕೂಡ ಈಗಾಗಲೇ ಈ ಘಟನೆಯಲ್ಲಿ ಸಾವನ್ನಪ್ಪಿರುವಂಥದ್ದು. ನಾವು ಡಣಾಯಕನಹಳ್ಳಿಯ ಗ್ರಾಮದ ಆ ಪಾರ್ಥಿವ ಶರೀರದ ಅವರ ಮನೆ ಏನಿದೆ, ಅವರ ಮನೆಯ ಮುಂಭಾಗದಲ್ಲಿ ಇರ್ತಕ್ಕಂಥದ್ದು ಸಾಕಷ್ಟು ಆರ್ತನಾದ, ಅಂದರೆ ಅದನ್ನು ನೋಡಲಿಕ್ಕೂ ಕೂಡ ಆಗ್ತಾ ಇಲ್ಲ. ಆ ರೀತಿಯಾದಂತಹ ಅವರ ನೋವುಗಳು, ಅವರ ಭಾವನೆಗಳು, ಆ ಮಗನ ಮುಂದೆ ಆ ಅಳ್ತಾ ಇರುವಂತಹ ದೃಶ್ಯಗಳನ್ನ ನೋಡಿದರೆ ಎಂಥವ್ರಿಗೂ ಕೂಡ ಕರುಳು ಚುರುಕನ್ನುತ್ತೆ. ಒಂದು ರಾತ್ರಿ ಅವರ ತಂದೆ ಟಿ ವಿ ಫೈವ್ಗೆ ಒಂದು ಹೇಳಿಕೆ ನೀಡ್ತಾರೆ. ರವಿಕುಮಾರ್ ಎಂಬುವ ಈಶ್ವರ್ ಈಶ್ವರ್ ತಂದೆ ರವಿಕುಮಾರ್ ಏನಿದ್ದಾರೆ ಅವರು ಒಂದು ಹೇಳಿಕೆಯನ್ನು ಕೂಡ ನೀಡ್ತಾರೆ. ಅಂದರೆ ನನ್ನ ಮಗನನ್ನು ಒಂದೇ ಒಂದು ಸಣ್ಣ ಗಾಯ ಆಗದ ರೀತಿಯಲ್ಲಿ ಕೂಡ ನಾನು ಸಾಕಿದ್ದೆ, ಆದರೆ ದುರದೃಷ್ಟವಶಾತ್ ನನ್ನ ಮಗ ಈ ರೀತಿಯ ಘನಘೋರ ದುರಂತಕ್ಕೆ ಸಾವನ್ನಪ್ಪಿದ್ದಾನೆ ಅನ್ನುವ ಕಣ್ಣೀರ ಕೋಡಿಯನ್ನು ಕೂಡ ಹರಿಸಿದ್ರು ಅವರ ತಂದೆ ಗುರು ಏನಿದ್ದಾರೆ. ಸಾಕಷ್ಟು ಕಷ್ಟ ಬಿದ್ದು ಕೃಷಿಕರಾಗಿದ್ರು, ಮೂಲತಃ ಕೃಷಿಯನ್ನೇ ನಂಬಿಕೊಂಡು ಬಂದಿದ್ದಂತಹ ಗುರು ಏನಿದ್ರು ಅವರು ಮಗನನ್ನು ಕಷ್ಟಪಟ್ಟು ಓದಿಸ್ತಾ ಇದ್ರು. ಆದರೆ ಇವತ್ತು ನಿಜವಾಗ್ಲೂ ಸಾವನ್ನಪ್ಪಿರುವಂಥದ್ದು. ಒಂಬತ್ತು ಜನ ಈಗಾಗಲೇ ಮೃತಪಟ್ಟಿದ್ದಾರೆ. ಆ ಮೃತಪಟ್ಟಂತಹ ದೃಶ್ಯಗಳನ್ನ ನಮಗೂ ತೋರಿಸ್ಲಿಕ್ಕೆ ಸಾಕಷ್ಟು ಒಂದು ರೀತಿ ನಮಗೂ ಇದನ್ನ ಹೇಳಲಿಕ್ಕೆ ಆಗೋದಿಲ್ಲ. ಸದ್ಯಕ್ಕೆ ಅದೊಂದು ಒಂದಿಷ್ಟು ಆ ಮನೆಯ ದೃಶ್ಯಾವಳಿಗಳನ್ನು ತೋರಿಸ್ತೀನಿ, ಹೇಗಿದೆ ಅನ್ನುವ ದೃಶ್ಯಾವಳಿಗಳನ್ನು ಕೂಡ ತೋರಿಸ್ತೀವಿ. ನೋಡ್ತಾ ಇರ್ಬೋದು ಈಗಾಗಲೇ ಸಾಕಷ್ಟು ಅವರ ಕುಟುಂಬಸ್ಥರ ಆರ್ತನಾದ ಏನಿದೆ ಅಂದರೆ ಈ ಘನಘೋರ ದುರಂತಕ್ಕೆ ಯಾವ ರೀತಿಯ ಹೇಳಲಿಕ್ಕೆ ಆಗ್ತಾ ಇಲ್ಲ, ಆ ಪದಗಳನ್ನ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆ ನೋವುಗಳು, ಅವರ ಸಂಬಂಧಿಕರ ನೋವುಗಳು, ಆ ಮ ಅವರ ಸಂಬಂಧಿಕರಿದ್ದಾರೆ, ಮಹಿಳೆಯರಿದ್ದಾರೆ, ಅವರ ಗ್ರಾಮಸ್ಥರಿದ್ದಾರೆ, ಎಲ್ಲರೂ ಕೂಡ ಬಾಳಿ ಬದುಕಬೇಕಾದಂತಹ ಹುಡುಗ, ಇನ್ನೂ ಸಾಕಷ್ಟು ಕನಸುಗಳನ್ನ ಕೂಡ ಕಟ್ಟಿಕೊಟ್ಟಿದ್ದಂತಹ ಹುಡುಗ ಈಗಾಗಲೇ ಈ ಘನಘೋರ ದುರಂತಕ್ಕೆ ಸಾವನ್ನಪ್ಪಿ ಸಾಕ್ಷಿಯಾಗಿರ್ತಕ್ಕಂಥದ್ದು. ನಿನ್ನೆ ರಾತ್ರಿ ಗಣೇಶ ಉತ್ಸವದ ವೇಳೆಯಲ್ಲಿ ಈತ ಪಾಲ್ಗೊಂಡಿರ್ತಾನೆ. ಆದರೆ ಏಕಾಏಕಿ ಟ್ರಕ್ಕು ನುಗ್ಗಿದಂತಹ ಪರಿಣಾಮ ಸಾವನ್ನಪ್ಪಿರುವಂಥದ್ದು. ಈ ಘಟನಾ ಸ್ಥಳದಲ್ಲಿ ಒಂದಿಷ್ಟು ಅವರ ಏನು ಅವರ ಪೋಷಕರಿರ್ಬೋದು, ಅವರ ಅಜ್ಜಿ ಇರ್ಬೋದು, ಅವರ ಚಿಕ್ಕಮ್ಮ ಇರ್ಬೋದು, ಎಲ್ಲರೂ ಕೂಡ ನೋಡಿ ಆ ದೃಶ್ಯಾವಳಿಗಳನ್ನು ನೋಡಿದರೆ ಎಂಥವ್ರಿಗೂ ಕೂಡ ಕರುಳು ಚುರುಕನ್ನುತ್ತೆ. ಈ ರೀತಿಯಾದಂತಹ ಅವರ ಈ ಘಟನೆ ಆಗುತ್ತೆ ಅನ್ನೋದು ಅವರ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅವರ ಮನೆ ನೋಡಿ, ಮನೆಯನ್ನು ಕೂಡ ತೋರಿಸ್ತಾ ಇದ್ದೀನಿ. ಆ ಹಳ್ಳಿಯ ಮನೆ, ಕೃಷಿಕರ ಜಮೀನು, ಜಮೀನನ್ನು ಕೂಡ ಅವರು ಸಾಕಷ್ಟು ಕೃಷಿಯನ್ನು ನಂಬಿಕೊಂಡು ಬದುಕ್ತಿದ್ದಂತಹ ಕುಟುಂಬ ಇವತ್ತು ಮಗನನ್ನು ಕಳೆದುಕೊಂಡಿದ್ದಾರೆ. ಇಬ್ಬರು ಗಂಡು ಮಕ್ಕಳಿದ್ರು. ಈತ ಹಿರಿಯ ಪುತ್ರ, ಆ ಹಿರಿಯ ಪುತ್ರ ಏನಿದ್ದಾನೆ ಈತನನ್ನು ಈಗಾಗಲೇ ಕಳೆದುಕೊಂಡಿರುವಂಥದ್ದು. ಸಾಕಷ್ಟು ನೋವು ಭರಿತವಾಗಿದೆ. ಆ ನೋವು ಆ ನೋವುಗಳನ್ನ ಹೇಳಲಿಕ್ಕೆ ಅಸಾಧ್ಯವಾಗ್ತಾ ಇದೆ. ಅಂತಹ ಕ್ಷಣಗಳನ್ನು ನೋಡಲಿಕ್ಕೂ ಕೂಡ ಆಗ್ತಾ ಇಲ್ಲ. ನಿನ್ನೆ ರಾತ್ರಿ ಅವರ ತಾಯಿ ಆಗಿರ್ಬೋದು, ಜೊತೆಗೆ ಅವರ ತಂದೆ ಆಗಿರ್ಬೋದು, ಸಾಕಷ್ಟು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ರು. ಡಣಾಯಕನಹಳ್ಳಿ ಗ್ರಾಮಸ್ಥರು ಇಡೀ ಎಲ್ಲರೂ ಕೂಡ ಇಲ್ಲಿ ಪಾಲ್ಗೊಂಡಿದ್ದಾರೆ ಆತನ ಅಂತಿಮ ದರ್ಶನವನ್ನ ನೋಡಲಿಕ್ಕೆ. ಜೊತೆಗೆ ಇಲ್ಲಿನ ಸ್ಥಳೀಯ ಪೊಲೀಸರು ಈಗಾಗಲೇ ಬೀಡು ಬಿಟ್ಟಿರುವಂಥದ್ದು. ಒಂದು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಕೂಡ ಈ ಘಟನಾ ಸ್ಥಳಕ್ಕೆ ಬಂದು ಮತ್ತೆ ಜೊತೆಗೆ ಯಾರ್ಯಾರು ಸಾವನ್ನಪ್ಪಿದ್ರು ಆ ಮೃತ ಕುಟುಂಬಗಳ ಮನೆಗೆ ಸಾಂತ್ವನ ಹೇಳ್ತಾರೆ ಎನ್ನುವ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಹಿಂದೂ ಸಂಪ್ರದಾಯದಂತೆ ಅವರ ಪಾರ್ಥಿವ ಶರೀರನ ಅವರ ಜಮೀನಿನಲ್ಲಿ ಅಂತ್ಯಕ್ರಿಯೆ ಮಾಡಲಾಗುತ್ತೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿದೆ. ನಾವು ಗ್ರಾಮಸ್ಥರಿದ್ದಾರೆ, ಅವರ ಅಂದರೆ ಡಣಾಯಕನಹಳ್ಳಿ ಗ್ರಾಮಸ್ಥ, ಅವ್ರನ್ನ ಮಾತನಾಡ್ಸೋಣ. ಮಾತನಾಡ್ಸ್ಲಿಕ್ಕೆ ಆಗೋಲ್ಲ ನಮಗೂ, ಅವರು ಕೂಡ ಸಾಕಷ್ಟು ನೋವಿನಲ್ಲಿದ್ದಾರೆ, ಆದರೂ ಮಾತನಾಡಿಸ್ಬೇಕು, ನಮ್ಮ ಕರ್ತವ್ಯ ನಾವು ಮಾಡಬೇಕು. ಬಟ್ ಮಾತನಾಡಿಸ್ಲಿಕ್ಕೆ ಬಂದಿದ್ದೀವಿ ಸರ್, ಅವರ ದುಃಖವನ್ನು ನೋಡ್ಲಿಕ್ಕೆ ಆಗ್ತಾ ಇಲ್ಲ, ನಮಗೂ ಕೂಡ ಕಣ್ಣಲ್ಲಿ ನೀರು ಬರ್ತಾ ಇದೆ.
ನಮ್ಮನ್ನೊಳಗೆ
ಏನು ಹೇಳ್ತೀರಿ ಸರ್, ಯಾವಾಗ ಹೋಗಿದ್ದ ಆತ, ಏನ ಏನು ಹೇಳ್ತೀರಿ?
ಅವನು ನಿನ್ನೆ ಸಂಜೆ ಏಳುವರೆಯಲ್ಲಿ ಆರ್ಕೆಸ್ಟ್ರಾ ನೋಡೋಕೆ ಅಂತ ಹೋಗಿದ್ದಿ. ಇವನು ಫುಟ್ಪಾತಲ್ಲಿ ನಿಂತ್ಕೊಂಡು ಆರ್ಕೆಸ್ಟ್ರಾ ನೋಡ್ಬೇಕಾದ್ರೆ ಗಾಡಿ ಬಂದು ಹೊಡ್ಕೊಂಡೋಗಿರೋದು ಇದು ಅಂತ ಸಮಯ. ಅದರಲ್ಲಿ ಇವನಿಗೆ ಆಕಸ್ಮಿಕವಾಗಿ ಆಗಿದೆ. ಇವನಿಗೊಬ್ಬನಿಗೆ ಅಂತಲ್ಲ, ಒಂಬ ಒಂಬ ಒಂಬತ್ತು ಮಕ್ಕಳಿಗೆ ಆಗಿದೆ, ಮತ್ತು ನೂರಾರು ನಾಲ್ಕೈದು ಮಕ್ಕಳಿಗೆಲ್ಲ ಗಾಯಗಳು ಆಗಿದೆ. ಅದರಿಂದ ಈ ಮಕ್ಕಳಿಗೆ ಒಂಬತ್ತು ಮಕ್ಕಳಿಗೆ ಏನಿದೆ ಅದನ್ನು ಸರ್ಕಾರದಿಂದ ನಮಗೆ ಒದಗಿಸ್ಕೊಡ್ಬೇಕು. ಸರ್ಕಾರದಿಂದ ನಮಗೆ ಯಾರೇ ಆಗಲಿ, ಈಗ ನಿನ್ನೆ ಶ್ರೇಯಸ್ ಪಟೇಲ್ ಬಂದಿದ್ದರು, ಮತ್ತು ಎಚ್ ಡಿ ಕುಮಾರಸ್ವಾಮಿ ಬಂದಿದ್ದರು, ಕುಮಾರಸ್ವಾಮಿ ಮಗ ಬಂದಿದ್ದರು, ಮತ್ತು ಎಚ್ ಡಿ ರೇವಣ್ಣರೆಲ್ಲ ಬಂದಿದ್ದರು, ಮತ್ತು ಇವರು ಸ್ವರಾಜ್ ಸ್ವರಾಜ್ ಪ್ರಕಾಶ್ ಎಲ್ಲ ಬಂದಿದ್ದರು ಹಾಸನ್ಗೆ. ನಮಗೆ ಏನೋ ಒಂದು ಮಕ್ಕಳಿಗೆ ಒಂಬತ್ತು ಮಕ್ಳಿಗೂ ಮತ್ತು ಇನ್ನು ಗಾಯಗೊಂಡಿರೋ ಮಕ್ಳಿಗೂ ಸಹ ಅವ್ರಿಗೆ ಎಲ್ಲದೂ ಒಂದು ಸಹಾಯ ಮಾಡಿಕೊಡ್ಬೇಕು ನಮಗೆ ಸರ್ಕಾರದಿಂದ. ಸರ್ಕಾರದಿಂದ ಆಗಲಿ, ರಾಜ್ಯ ಸರ್ಕಾರದಿಂದ ಆಗಲಿ, ಕೇಂದ್ರ ಸರ್ಕಾರದಿಂದ ಆಗಲಿ ನಮಗೊಂದು ಸಹಾಯ ಮಾಡಿಕೊಟ್ರೆ ನಮಗೊಂದು ಬಡ ಮಕ್ಕಳಿಗೆ ಒಂದು ನಮ್ಮೊಂದು ದಾರಿ ಆಗುತ್ತೆ. ಯಾಕೆಂದರೆ ಇವ್ರು ತೀರಾ ಬಡವರು, ಇವರು ಕಡು ಬಡವರು. ಅದರಿಂದ ಈಗ ನಮಗೆ ಗಾಡಿ ಇನ್ಸೂರೆನ್ಸ್ಗೆ ಯಾವುದೂ ಸಿಗ್ತಾ ಇಲ್ಲ. ಅದರಿಂದ ಈಗ ನಮಗೆ ಈ ಮಕ್ಕಳಿಗೆ ಯಾವ ಯಾವುದೇ ಮಕ್ಕಳಾಗಲಿ, ಅವರು ಅವರು ನಮ್ಮ ಮಕ್ಕಳೇ, ಯಾರೇ ಒಂದು ವಿದ್ಯಾರ್ಥಿನೇ ಆಗಿರಲಿ, ಅವನು ಇವನು second first P U C ಓದ್ತಾ ಇದ್ದ, ಫಸ್ಟ್ ಪಿ ಯು ಸಿಲಿ ಸೈನ್ಸ್ ತಗೊಂಡು ಓದ್ತಾ ಇದ್ದ. ಅದರಲ್ಲಿ ಈಗ ಅವನಿಗೆ ಫಸ್ಟ್ ಮತ್ತು ಇದು ಫೀಸೆಲ್ಲ ಕಟ್ಟಿದ್ವಿ, ಡೊನೇಷನ್ ಎಲ್ಲ ಕಟ್ಟಿದ್ವಿ. ಅದೆಲ್ಲ ಈಗ ಅದೆಲ್ಲ ಬರಂಗೆ ನಮಗೆ ಅವಕಾಶ ಮಾಡ್ಕೊಡ್ಬೇಕು, ನಮ್ಗೆ ಸರ್ಕಾರದಿಂದ ಅವಕಾಶ ಮಾಡ್ಕೊಡ್ಬೇಕು ನಮಗೆ. ಸಿದ್ದರಾಮ ಸಿದ್ದರಾಮ ಸಾಹೇಬ್ ಸಾಹೇಬ್ರಿಗೆ ಇದೊಂದು ಮನವಿ ನಮ್ಗೆ ಹೇಳ್ತಾ ಇರೋದು ನಾವು.
ಮತ್ತೊಬ್ರು ಇದ್ದಾರೆ, ಮಹಿಳೆಯವರು ಇದ್ದಾರೆ. ಅಮ್ಮ, ಆ ಹುಡುಗ ಊರಲ್ಲಿ ಹೇಗಿರ್ತಿದೆ, ಎಲ್ಲರ ಜೊತೆ ಹೇಗಿರ್ತಾ ಇದ್ದ ಆ ಹುಡುಗ? ಸಾಕಷ್ಟು ಚೆನ್ನಾಗಿ ಒಳ್ಳೆ ಪರ್ಸೆಂಟೇಜ್ ತೆಗ್ದಿದೆ ಎಸ್ ಎಸ್ ಎಲ್ ಸಿಲಿ ಅನ್ನುವ ಮಾತುಗಳನ್ನು ಕೂಡ ಹೇಳ್ತಾ ಇದ್ರು.
ನೈಂಟಿ ನೈನ್ ಪರ್ಸೆಂಟ್
ಏನ್ ಹೇಳ್ತೀರಿ?
ಅವನು ತುಂಬ ಒಳ್ಳೆ ಹುಡುಗ, ಕೆಟ್ಟವರು ಅಂತ ಯಾರೂ ಹೇಳೋಕ್ಕಾಗ್ತಾಯಿಲ್ಲ. ಯಾಕೆಂದರೆ ಏಳುವರೆಲ್ಲಿ ಏನದು ಗಣೇಶಂದು ಫಂಕ್ಷನ್ ಇದೆ ಅಂತ ಹೋಗಿದ್ರು. ಅದು ರೋಡಲ್ಲಲ್ಲ, ಅದು ಫುಟ್ಪಾತ್ ರೋಡಲ್ಲಿ. ಆದರೆ ಆ ಫುಟ್ಪಾತ್ ರೋಡಲ್ಲಿರೋ ಮಕ್ಕಳನ್ನು ಬಂದು ಅವ್ನು ಡೈರೆಕ್ಟಾಗಿ ಹೊಡೆದಾನಂದರೆ ಹೇಗೆ?
ಅದು ಇದನ್ನ ಯಾರು ಹೊಣೆ ತಗೊಳ್ತಾರೆ? ಈಗ ಮಗವನು ಸೆಕೆಂಡ್ ಪಿ ಯು ಸಿ ಮಗ, ಇರೋನೊಬ್ಬ ಮಗ, ಅವ್ನಿಗೆ ಈ ರೀತಿ ಆಗಿದೆ. ಇದರಿಂದ ನ್ಯಾಯ ಏನು ಕೊಡುತ್ತೆ ಸರ್ಕಾರ? ಏನು ಹೇಳುತ್ತೆ?
ಸರ್ ಅಲ್ಲಿ ಫಸ್ಟ್ ಟೆಂಪಲ್ಲು
ಹ್ಞೂ ಸರ್ಕಾರ ಏನು ಏನು ಮಾಡ್ತಾ ಇದೆ? ಇದು ಬಂದರು, ನೋಡ್ಕೊಂಡ್ರು, ವಿಸಿಟ್ ಕೊಟ್ಟರು, ಹೋದ್ರು. ಮುಂದಿಂದೇನು? ಸ್ಟ್ರೈಟ್ ಮಾ ಅದು ಸರಿ. ಈಗ ಬ ಅಟ್ಲೀಸ್ಟ್ ಈಗ ಯಾರ್ಯಾರು ಒಬ್ರು ಬರಬೇಕಾಗಿತ್ತಲ್ಲ. ಯಾ
ಸರ್ ಒಂದು ಸೆಕೆಂಡ್
ಸಹ ಇಲ್ಲಿ ಅವರು ತುಂಬ ಕಡುಬಡವರು.
ಬಡವರವರು.
ಆದರೆ ಅವರು ತಂದೆ ತಾಯಿಗೆ ತಂದೆ ತಾಯಿ ಉತಕ್ರಿಲ್ಲ.
ಸರ್, ಇವರು ಒಂದು ಸೆಕೆಂಡ್ ಹೇಳ್ತೀನಿ ಕೇಳಿ ಸರ್. ಇಲ್ಲಿ
ಇದು ಕೂಲಿ ಕಂಬಳ ಮಾಡಿ ಅವ್ರು ಜೀವನ ಮಾಡಿ ಓದಿಸ್ತಿತ್ತು. ಅದರಿಂದ ಸರ್ಕಾರದಿಂದ ಸವಲತ್ತು ಕೊಡಲೇಬೇಕು. ನಿಜವಾಗ್ಲೂ ಯಾಕೆ ಗೊತ್ತಾ, ಓದೋದಕ್ಕೆ ಅವರು ಎಷ್ಟು ಕೂಲಿ ಮಾಡಿ ಫೀಸ್ ಕಟ್ಟಿ ಓದ್ತಾಯಿದ್ರು ಅಂತ ಅಂದರೆ ಅದನ್ನು ಹೇಳ್ಬಾರ್ದು. ಅದರಿಂದ ಎಲ್ಲ ಸೌಕರ್ಯ ಸ್ವಲ್ಪ ಒದಗಿಸಿಕೊಡ್ಬೇಕು ಅಂತ ಇದು ಮಾಡ್ತೀವಿ. ಈಗೆಲ್ಲ ಆತ್ಮಹತ್ಯೆ ಆಗೋಗ್ಬಿಡುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಈಗ ಅವನು ಯಾರೋ ಇಟ್ಟಿದ್ನಲ್ಲ, ಇದು ಮಾಡಿದ್ರಲ್ಲ, ಅವರೇನು ಏನು ಮಾಡ್ತಾರೋ ಸರ್ಕಾರ ಗೊತ್ತದು. ಅದರಿಂದ ನಮಗೆ ಅವ್ರ ತಂದೆ ತಾಯಿಗಾರು ಇರೋವಂಥ ಸ್ಥಿತಿನ ನಮಗೆ ಮಾಡಿಕೊಡ್ಬೇಕು.
ತಂದೆ ತಾಯಿ ಹೊತ್ತು ಒಂದು ಅವ್ರಿಗೊಂದು ಮಗು ಇದೆ.
ಹಾಂ.
ನೋಡಿ, ಇದು ಅವರ ಗ್ರಾಮಸ್ಥರು ಕೂಡ ಹೇಳುವಂತ ಮಾತು. ಸಾಕಷ್ಟು ಕಡು ಬಡತನದಲ್ಲಿದ್ದಾರೆ, ಆ ಮಗನನ್ನು ಕಳೆದುಕೊಂಡಿದ್ದಾರೆ. ಈಗ ಸರ್ಕಾರ ಕೊಡುವಂತಹ ಪರಿಹಾರಕ್ಕೆ ಇನ್ನೂ ಹೆಚ್ಚಾಗಿ ಕೊಡಬೇಕು. ಜೊತೆಗೆ ಪರಿಹಾರ ಇಂಪಾರ್ಟೆಂಟ್ ಅಲ್ಲ, ಆದರೆ ಮಗನನ್ನು ಕಳೆದುಕೊಂಡಿದ್ದಾರೆ, ಅದನ್ನು ತಂದು ಕೊಡ್ಲಿಕ್ಕೆ ಯಾರ ಕಡೆಯಿಂದಲೂ ಸಾಧ್ಯವಾಗೋಲ್ಲ ಅನ್ನುವ ಮಾತುಗಳನ್ನ ಈಗಾಗಲೇ ಹೇಳ್ತಾ ಇರುವಂಥದ್ದು. ಅವರ ಮನೆ ಮುಂದೆ ಸಾಕಷ್ಟು ಆಕ್ರಂದನ ಮುಗಿಲು ಮುಟ್ಟಿದೆ. ನೀತಿ.